ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಶಾರುಂಡಿ. ಸಂಸಾರ ಅಂದಮೇಲೆ ಸಣ್ಣ ಪುಟ್ಟ ಜಗಳಗಳು ಬರುತ್ತೆ ಹೋಗುತ್ತೆ. ಆದರೆ ಮದುವೆಯಾದ ದಿನವೇ ಮಚ್ಚು ತಗೊಂಡು ಗಂಡ ಹೆಂಡತಿ ಹೊಡೆದಾಡೋದಿದೆಯಲ್ಲ, ಅದು ಯಾರೂ ಕೂಡ ನಂಬಲಿಕ್ಕೆ ಅಸಾಧ್ಯವಾದದ್ದು. ಮದುವೆಯಾದ ಕೆಲವೇ ಗಂಟೆಗಳಲ್ಲಿ ನವದಂಪತಿ ಹೊಡೆದಾಡಿಕೊಂಡು ಬಿಟ್ಟಿದ್ದಾರೆ. ಅದರ ಪರಿಣಾಮವಾಗಿ ವಧು ಸ್ಥಳದಲ್ಲೇ ಸಾವನ್ನಪ್ಪಿಬಿಟ್ರೆ ವರ ಗಂಭೀರ ಸ್ಥಿತಿಯಲ್ಲಿದ್ದಾರೆ. ಆ ತರಹದ ಒಂದು ಘಟನೆ ಕೋಲಾರದಲ್ಲಿ ನಡೆದು ಬಿಟ್ಟಿದೆ. ನೀವು ವರನ ಫೋಟೋಗಳನ್ನು ನೋಡ್ತಾ ಇದ್ದರೆ ಹೊಡೆದಾಡಿಕೊಂಡ ಗಂಭೀರ ಸ್ಥಿತಿ ಯಾವ ರೀತಿಯಾಗಿದೆ ಅಥವಾ ಗಂಭೀರತೆ ಯಾವ ರೀತಿಯಾಗಿದೆ ಅನ್ನೋದು ಗೊತ್ತಾಗುತ್ತೆ. ಈ ರೀತಿಯಾಗೂ ಗಂಡ ಹೆಂಡತಿ ಮದುವೆಯಾದ ದಿನವೇ ಹೊಡೆದಾಡ್ಬೋದಾ? ಆ ರೀತಿಯಾದಂಥ ಮನಸ್ತಾಪ ಬರಲಿಕ್ಕೆ ಯಾವ ಕಾರಣ ಅಂತ. ಮದುವೆ ಸಂಸಾರ ಅಂದಮೇಲೆ ಗಲಾಟೆಗಳು, ಚಿಕ್ಕ ಪುಟ್ಟ ವೈಮನಸ್ಸುಗಳು, ಮನಸ್ತಾಪಗಳು ಇರುತ್ತೆ. ಗಂಡ ಹೆಂಡರ ಜಗಳ ಹುಂಡು ಮಲಗುವ ತನಕ ಅನ್ನೋ ಗಾದೆಯೇ ನಾವೆಲ್ಲರೂ ಕೂಡ ಕೇಳಿದ್ದೇವೆ. ಆದರೆ ಇಲ್ಲೊಂದು ನವದಂಪತಿ ಜಗಳ ವಧುವಿನ ಸಾವಿನೊಂದಿಗೆ ಕೊನೆಗೊಂಡಿರೋದು ಅಚ್ಚರಿಯ ವಿಷಯ. ಈ ರೀತಿಯಾದಂಥ ಘಟನೆ ನಡೆದಿದ್ದು ಕೋಲಾರ ಜಿಲ್ಲೆಯ KGF ತಾಲೂಕಿನ ಚಂಬರಹಳ್ಳಿ ಗ್ರಾಮದಲ್ಲಿ. ಗ್ರಾಮದ ಲಿಖಿತಶ್ರೀ ಮೃತಪಟ್ಟಿರೋ ದುರ್ದೈವ ಯುವತಿ. ಗಂಭೀರವಾಗಿ ಗಾಯಗೊಂಡ ವರ ನವೀನ್ ಸಾವು ಬದುಕಿನ ನಡುವೆ ಇಂದಿಗೂ ಕೂಡ ಆಸ್ಪತ್ರೆಯಲ್ಲಿ ಹೋರಾಟ ನಡೆಸ್ತಾ ಇದ್ದಾರೆ. ಸಾವು ಅಪ್ಪುವ ಆ ರೀತಿಯಲ್ಲಿ ಹೊಡೆದಾಡಿದ್ದಾರೆ. ತಲೆಗೆ ಗಂಭೀರವಾದಂಥ ಗಾಯಗಳಾಗಿದೆ. ಆ ಹುಡುಗನಿಗೆ ಆಗಿರೋ ಗಾಯಗಳನ್ನು ನೋಡಿದಾಗ ಯಾವ ಮಟ್ಟಿಗಿನ ಜಗಳ ಇದಾಗಿತ್ತು ಅನ್ನೋ ಒಂದು ತೀವ್ರತೆ ತಮಗೆಲ್ಲರಿಗೂ ಕೂಡ ಅರಿವಿಗೆ ಬರುತ್ತೆ. ಅದನ್ನು ನಾನು ಫೋಟೋದಲ್ಲಿ ತೋರಿಸ್ಲಿಕ್ಕೂ ಕೂಡ ಮುಜುಗರ ಅನ್ನಿಸ್ತಾ ಇದೆ. ಅದನ್ನು ಫೋಟೋ ನೋಡುವ ಧೈರ್ಯವೂ ಕೂಡ ನಿಮಗೆ ಬೇಕು. ಯಾಕೆ ಆ ಹುಡುಗಿ ಇಷ್ಟು ಕೋಪ, ಯಾಕೆ ಆತನ ಮೇಲೆ ವ್ಯಕ್ತವನ್ನು ಪಡಿಸ್ಲಿಕ್ಕೆ ಈ ರೀತಿಯಾಗಿ ಮಚ್ಚಿನಿಂದ ಹೊಡಿಲಿಕ್ಕೆ ಅನ್ನೋದು ಇನ್ನೂ ಪ್ರಾಥಮಿಕ ವರದಿ ಬಂದಿಲ್ಲ. ಮದುವೆಯಾದ ಬಳಿಕ ಇಬ್ಬರು ಕೂಡ ರೂಮಿಗೆ ತೆರಳಿದರು. ನವದಂಪತಿಗಳು ಎಲ್ಲ ಚೆನ್ನಾಗೇ ಇತ್ತು. ಆರಂಭದಲ್ಲಿ ಮದುವೆ ಆದರು, ಸುಖವಾಗಿ ಅವರಿಬ್ಬರು ಸಂಸಾರ ನಡೆಸಲಿ ಅಂತ ಹಿರಿಯರೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಕಳಿಸಿದ್ರು. ಆದರೆ ರೂಮಿಗೆ ಹೋದ ಕೆಲವೇ ಗಂಟೆಗಳಲ್ಲಿ ಇಬ್ಬರು ಕೂಡ ಹೊಡೆದಾಡ್ಕೊಂಡ್ಬಿಟ್ಟಿದ್ದಾರೆ. ಮದುವೆಯಾದ ಕೆಲವೇ ಗಂಟೆಗಳಲ್ಲಿ ನಾವು ಡಿವೋರ್ಸ್ ಕೊಡೋದನ್ನು ನೋಡಿದ್ವಿ ಅಥವಾ ಗಂಡ ಸರಿ ಇಲ್ಲ ಅನ್ನೋದನ್ನು ಕೇಳಿಬಿಟ್ಟಿದ್ದೀವಿ. ಜೊತೆಗೆ ಒಂದಿಷ್ಟು ಸಂಸಾರದಲ್ಲಿ ವಿರಸಗಳು ಉಂಟಾಗಿ ತವರು ಮನೆಗೆ ಬಂದಿರೋ ಅನೇಕ ಘಟನೆಗಳನ್ನು ಕೂಡ ಕೇಳಿದ್ದೀವಿ. ಆದರೆ ಇದು ಅದಕ್ಕೆ ವಿಚಿತ್ರವಾಗಿ ನಿಲ್ಲುತ್ತೆ. ಈ ಥರದ ಘಟನೆಗಳಿಗೆ ತುಂಬ ವಿಚಿತ್ರವಾಗಿ ನಿಲ್ತಕ್ಕಂಥ ಘಟನೆ. ಮದುವೆಯಾದ ಕೆಲವೇ ಗಂಟೆಗಳಲ್ಲಿ ಇಬ್ಬರು ಗಲಾಟೆ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಒಬ್ರಿಗೊಬ್ಬರು ಮಚ್ಚು ಹಿಡ್ಕೊಂಡು ಹೊಡೆದಾಡ್ಕೊಂಡ್ಬಿಟ್ಟಿದ್ದಾರೆ. ಪರಿಣಾಮವಾಗಿ ಈಗ ವಧು ಚಿಕಿತ್ಸೆ ಫಲಕಾರಿಯಾಗದೆ ಸ್ಥಳದಲ್ಲೇ ಮೃತಪಟ್ಟರೆ, ವಧು ಮೃತಪಟ್ಟಿರುವ ಘಟನೆ ಚಿನ್ನದ ನಾಡು ಅಂತ ಕರೆಯುವ ನಾವೆಲ್ಲರೂ ಕೋಲಾರದಲ್ಲಿ ನಡೆದು ಬಿಟ್ಟಿದೆ. KGF ತಾಲೂಕಿನ ಚಂಬರಸನಹಳ್ಳಿ ಗ್ರಾಮದ ಲಿಖಿತಶ್ರೀ ಮೃತಪಟ್ಟಿರೋ ದುರ್ದೈವಿ. ಈಗ ಈತ ಹುಡುಗ ಸಾವು ಬದುಕಿನ ಮಧ್ಯೆ ಹೋರಾಟವನ್ನು ಕೂಡ ನಡೆಸ್ತಾ ಇದ್ದಾನೆ. ಒಂದಿಷ್ಟು ವಿವರಗಳನ್ನು ನೋಡೋಣ, ಎಲ್ಲಾಯಿತು, ಹೇಗಾಯ್ತಿದು.
ಯಾವಾಗ ಆಗಿದ್ದು, ಏನಕ್ಕೆ ಅನ್ನೋ ಒಂದಿಷ್ಟು ಮಾಹಿತಿ. ನವೀನ್, ಲಿಖಿತಶ್ರೀ ಮತ್ತು ನವೀನ್ ಇಬ್ಬರು ಕೂಡ ಒಪ್ಪಿ ಕುಟುಂಬದವರೆಲ್ಲರೂ ಕೂಡ ಇಬ್ಬರು ಚೆನ್ನಾಗಿ ಬದುಕ್ತಾರೆ, ಚೆನ್ನಾಗಿ ಬಾಳಿ ಬದುಕ್ತಾರೆ ಅಂತಲೇ ಎಲ್ಲರೂ ಕೂಡ ಒಪ್ಪಿ ನಿರ್ಧಾರ ತೆಗೆದುಕೊಂಡು ಹಿರಿಯರ ಸಮ್ಮುಖದಲ್ಲೇ ಆದಂಥ ಮದುವೆ ಇದು. ಆಗಸ್ಟ್ 7 ಬುಧವಾರದಂದು ಇಬ್ಬರು ಕೂಡ ಸಪ್ತಪದಿಯನ್ನು ತುಳಿದಿದ್ರು. ಆರಂಭದಲ್ಲಿ ಮದುವೆಯ ಸಮಯದಲ್ಲಿ ಯಾವ ರೀತಿಯಾದ ಮನಸ್ತಾಪಗಳು ಯಾರಿಗೂ ಕೂಡ ಕಂಡಿಲ್ಲ. ಜೊತೆಗೆ ಇಬ್ಬರು ಕೂಡ ಅವರಿಬ್ಬರ ನಡುವೆ ವೈಮನಸ್ಸಿದೆ, ಯಾಕೋ ಒಬ್ರಿಗೊಬ್ರಿಗೆ ಆಗ ಬರ್ತಾ ಇಲ್ಲ, ಯಾವುದು ಕೂಡ ಸ್ವಲ್ಪನೂ ಕೂಡ ಕಿಂಚಿತ್ತೂ ಕೂಡ ಆ ರೀತಿಯಾದಂಥ ಸೂಕ್ಷ್ಮತೆಯನ್ನು ಬಿಟ್ಟುಕೊಡದೆ ಇಬ್ಬರು ಕೂಡ ವೇದಿಕೆಯ ಮೇಲೆ ಫೋಟೋಗಳನ್ನು ತೆಗೆಸ್ಕೊಂಡ್ರು. ಇಬ್ಬರು ಕೂಡ ಸಪ್ತಪದಿಯನ್ನು ತುಳಿದ್ರು. ಜೊತೆಗೆ ಎಲ್ಲ ರೀತಿಯಾದಂಥ ತಾಳಿ ಕಟ್ಟುವ ಶಾಸ್ತ್ರವೂ ಕೂಡ ಸಲೀಸಾಗ ಆಗೋಯಿತು. ಅರುಂಧತಿ ನಕ್ಷತ್ರ ನೋಡುವಾಗಲೂ ಕೂಡ ಫೋಟೋಗಳಿಗೆ ಇಬ್ಬರು ಕೂಡ ನಗು ಮುಖದಿಂದಲೇ ಫೋಸ್ ಕೊಟ್ಟಿದ್ದಾರೆ. ಸಂಬಂಧಿಕರಿಗೆ, ಮಿತ್ರರಿಗೆ, ಜೊತೆಗೆ ಹಿತೈಷಿಗಳಿಗೂ ಯಾವುದೇ ರೀತಿಯಾದಂಥ ಸಣ್ಣ ಪುಟ್ಟ ಅನುಮಾನವೂ ಕೂಡ ಬಂದಿಲ್ಲ. ನೂರು ಕಾಲ ಚೆನ್ನಾಗಿರಲಿ ಅಂತ ಎಲ್ಲರೂ ಕೂಡ ಆಶೀರ್ವಾದ ಮಾಡಿದ್ರು. ಊಟವನ್ನು ಕೂಡ ಮಾಡಿ ಎಲ್ಲರೂ ಕೂಡ ಅವರವರ ಮನೆಯನ್ನು ತಲುಪಿದರು. ಆದರೆ ದಿನ ಮುಗಿಯೋದ್ರೊಳಗೆ, ಸೂರ್ಯ ಮೂಡೋದ್ರೊಳಗೆ ಈ ರೀತಿಯಾದಂಥ ದುರ್ಘಟನೆ ನಡೆದು ಬಿಟ್ಟಿದೆ. ಮದುವೆ ಮುಗಿದ ಬಳಿಕ ಅವ್ರ ರೂಮಿಗೆ ಹೋಗಿಬಿಟ್ರಲ್ಲ ಇಬ್ಬರು. ಅದಾದ ನಂತರ ಅದು ಯಾವ ಮನಸ್ತಾಪ ಆಯಿತೋ, ಅದು ಏನು ಜಗಳಗಳಾಯಿತೋ, ಯಾವ ವಿಷಯಕ್ಕೆ ಇಬ್ಬರ ನಡುವೆ ಮನಸ್ತಾಪ ಬಂತೋ ಗೊತ್ತಿಲ್ಲ. ರೂಮಿಗೆ ಹೋದ ಕೆಲವೇ ಕ್ಷಣಗಳಲ್ಲಿ ಇಬ್ಬರು ಹೊಡೆದಾಡ್ಕೊಳ್ಳಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಅದು ಅವರಿಗೆ ಆ ಕ್ಷಣದಲ್ಲಿ ಅದು ಎಲ್ಲಿಂದ ಮಚ್ಚು ಸಿಕ್ತೋ ಗೊತ್ತಿಲ್ಲ, ತೀವ್ರತರವಾಗಿ ಗಾಯಗೊಂಡು ಬಿಟ್ಟರು. ಲಿಖಿತಶ್ರೀ ಮೃತಪಟ್ಟುಬಿಟ್ಲು. ಸ್ಥಳದಲ್ಲಿ ಏನಾಗ್ತಾ ಇದೆ ಅನ್ನೋದು ಕೂಡ ಆ ವಧುವರರ ಕುಟುಂಬದವರಿಗೆ ಅರ್ಥವೇ ಆಗಲಿಲ್ಲ. ಕಾರಣ, ಈ ಮದುವೆ ಇಬ್ಬರಿಗೂ ಕೂಡ ನಿಶ್ಚಯ ಆದ ನಂತರ ಒಂದಿಷ್ಟು ಮಾತುಕತೆಗಳು, ಮೆಸೇಜಸ್ಗಳು ಶುರುವಾಗ್ಬಿಡುತ್ತೆ. ಆಗಿನ ಕಾಲದಲ್ಲಿ ಇದು ಯಾವುದು ಕೂಡ ಇರೋದಿಲ್ಲ. ನಾವೆಲ್ಲರೂ ಕೂಡ ಹಳೆಯ ಮದುವೆಗಳನ್ನು ನೋಡಿದಾಗ ವರನ ಮುಖವನ್ನೇ ನೋಡ್ತಾ ಇರಲಿಲ್ವಂತೆ. ಎಷ್ಟೋ ದಿನಗಳ ನಂತರ ಅದು ಮದುವೆಯಾಗುವ ದಿನ ಅವರಿಬ್ಬರು ಕೂಡ ಮುಖವನ್ನು ನೋಡುವ ಭಾಗ್ಯ ಸಿಗ್ತಾ ಇತ್ತು. ಆದರೂ ಕೂಡ 20 ವರ್ಷ, 30 ವರ್ಷಗಳ ಕಾಲ ನಿರಂತರವಾಗಿ ಸುದೀರ್ಘವಾಗಿ ಬಾಳಿ ಬದುಕಿದಂಥ ಸುಖ ಸಂಸಾರಗಳನ್ನು ನಾವು ಕೇಳಿದ್ದೀವಿ. ಇತ್ತೀಚೆಗೆ ಅದು 10 ವರ್ಷ ಜೊತೆಯಾಗಿ ಬದುಕಿಬಿಟ್ರೆ ಅದೊಂದು ಜೀವಮಾನದ ಸಾಧನೆಯ ಪಟ್ಟಿಗೆ ಸೇರಿಸುವ ಸಂದರ್ಭ ಬಂದಿದೆ. ಅನೇಕ ವಿಚ್ಛೇದನಗಳು ನಾವೆಲ್ಲರೂ ಕೂಡ ಕೇಳ್ತಾ ಇದ್ದೀವಿ. ಯಾಕೆ ಅಂದರೆ ಇಬ್ಬರಿಗೂ ಕೂಡ ಒಂದು ಈಗೋ ಹರ್ಟ್ ಆಗುತ್ತೆ, ಜೊತೆಗೆ ನಾನು ಅನ್ನೋದು ಬಂದುಬಿಟ್ರೆ, ಜೊತೆಗೆ ಅನುಮಾನ, ಸಂಶಯಗಳು, ಹೊಂದಾಣಿಕೆಯ ಕೊರತೆ, ಇವೆಲ್ಲವೂ ಕೂಡ ಆದಾಗ ಈ ರೀತಿಯಾದಂಥ ಘಟನೆಗಳು ಏರ್ಪಡುತ್ತೆ. ಇನ್ನೊಂದು, ಹಿರಿಯರ ಸಲಹೆ ಮೇರೆಗೆ, ಜೊತೆಗೆ ಅವರ ನಂಬಿಕೆಯನ್ನು ಉಳಿಸ್ಕೊಳ್ಳಿಕ್ಕೋ ಅಥವಾ ಒತ್ತಡಕ್ಕೋ, ಅಪ್ಪ ಅಮ್ಮನ ಮರ್ಯಾದೆಯನ್ನು ಉಳಿಸ್ಕೊಳ್ಳಿಕ್ಕೋ ಯಾವುದೋ ಒಂದು ಒತ್ತಡದಿಂದ ಒಪ್ಕೊಂಡು ಬಿಟ್ಟಿರ್ತಾರೆ. ಇಲ್ಲಿ ಕೂಡ ಅದೇ ಆಗಿರಬಹುದು. ಲಿಖಿತಶ್ರೀ ಮತ್ತು ಹುಡುಗನಾಗಿರ್ತಕ್ಕಂಥ ಇವರಿಬ್ಬರ ನಡುವೆ ಇದೇ ರೀತಿಯಾಗಿ ಯಾವುದೋ ಬೇರೆಯವರ ಒತ್ತಡಕ್ಕೆ ಮದುವೆ ಆಗಿರ್ಬೋದು. ಅದಕ್ಕೋಸ್ಕರವೇ ಇಬ್ಬರು ಮದುವೆ ಆದರೂ ಎಲ್ಲವೂ ಸರಿಯಾಗಿತ್ತು. ರೂಮ್ ಒಳಗೆ ಹೋದಾಗ ವಧುವರರು ಇಬ್ಬರಿಗೂ ಕೂಡ ಈ ರೀತಿಯಾದಂಥ ಮನಸ್ತಾಪಗಳು ಏರ್ಪಟ್ಟು ಜಗಳ ಆಗ್ಬಿಟ್ಟಿರೋದು. ಅಲ್ಲಿ ನೆರೆದಿದ್ದಂಥ ಕುಟುಂಬಸ್ಥರಿಗೂ ಅಲ್ಲಿ ಏನಾಗ್ತಾ ಇದೆ, ಏನಕ್ಕೆ ಜಗಳ ಆಡ್ತಾ ಇದೆ, ಎಲ್ಲದೂ ಕೂಡ ಗೊಂದಲಮಯವಾಗಿಬಿಟ್ಟಿದೆ.
ಅದಾದಮೇಲೆ ರೂಮ್ ಬಾಗಿಲನ್ನು ತೆಗೆದು ಇಬ್ಬರು ಜಗಳವನ್ನು ಬಿಡಿಸ್ಲಿಕ್ಕೆ ಹೋದಾಗ ಈ ಥರದ ದೊಡ್ಡ ಮಾರಾಮಾರಿ ಆಗಿರೋದು ಗೊತ್ತಾಗಿದೆ. ಅದಾದ ನಂತರ ಕೋಲಾರ ಜಿಲ್ಲೆಯ KGF ತಾಲೂಕಿನ ಚಂಬರಸ್ನಲ್ಲಿ ಗ್ರಾಮದಲ್ಲಿ ಇವರಿಬ್ಬರು ಕೂಡ ಮದುವೆ ಆಗಿದ್ದು, ಬಳಿಕ ರೂಮ್ಗೆ ತೆರಳದ ಮೇಲೆ ಜೋಡಿಗೆ ಅದೇನಾಯಿತೋ ಹೊಡೆದಾಡ್ಕೊಂಡ್ಬಿಟ್ರು. ಗಂಭೀರ ಗಾಯಗಳಾದ ತಕ್ಷಣ ಇಬ್ಬರೂ ಕೂಡ KGF ಆಸ್ಪತ್ರೆಗೆ ದಾಖಲಿಸ್ಬಿಟ್ರು. ಆದರೆ ದುರದೃಷ್ಟವಶಾತ್ ವಧು ಲಿಖಿತಶ್ರೀ ಚಿಕಿತ್ಸೆಗೂ ಕೂಡ ಸ್ಪಂದಿಸದೆ ಕೊನೆ ಉಸಿರು ಎಳೆದು ಬಿಟ್ಟರು. ಇನ್ನು ಗಂಭೀರವಾಗಿ ಗಾಯಗೊಂಡು ಬಿಟ್ಟಿದ್ದಾರೆ. ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಅವರ ಗಾಯಗಳು ಅಥವಾ ರಕ್ತ ಸುರಿತಾ ಇರೋ ರೀತಿ, ತಲೆಗೆಲ್ಲ ಬ್ಯಾಂಡೇಜ್ ಹಾಕಿರೋದು, ICUನಲ್ಲಿ ಇಟ್ಟಿದ್ದಾರೆ, ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಕೊಟ್ಟಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರದ ಆಸ್ಪತ್ರೆಗೂ ಕೂಡ ಹುಡುಗನನ್ನು ರವಾನೆ ಮಾಡಿರೋದು. ಮದುವೆಯಾಗಿ ಇನ್ನೇನು ಸುಖವಾಗಿ ಸಂಸಾರ ಮಾಡಬೇಕಿತ್ತು, ಎಲ್ಲ ಕುಟುಂಬದವರು ಕೂಡ ಬಂದು ಹರಸಿದ್ರು, ಚೆನ್ನಾಗಿ ಬದುಕಿ ಬಾಳಿ ಅಂತ. ಜೊತೆಗೆ ಆ ಪುರೋಹಿತರು ಕೂಡ ಅದು ಯಾವ್ಯಾವ ಮಂತ್ರಗಳನ್ನು ಹೇಳಿರ್ತಾರೋ, ಇಬ್ಬರು ಕೂಡ ಅನ್ಯೋನ್ಯವಾಗಿ ಬಾಳಿ ಬದುಕ್ರಿ ಅಂತ. ಆದರೆ ಸುಖವಾಗಿ ಸಂಸಾರ ಮಾಡಬೇಕಾಗಿದ್ದಂಥ ಈ ಜೋಡಿ ಈ ರೀತಿಯಾದಂಥ ದುರಂತದಲ್ಲಿ ಅಂತ್ಯ ಕಂಡುಬಿಟ್ಟಿದೆ. ವರ ನವೀನ್ ಕೂಡ ಆಸ್ಪತ್ರೆಯಲ್ಲಿ ಜೀವನ್ಮರಣದ ನಡುವೆ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಜೀವ ಹೋಗೋ ರೀತಿಯಲ್ಲಿ ಹೊಡೆದುಕೊಂಡು ಬಿಟ್ಟರು ಅನ್ನೋದು ಇನ್ನೂ ಕೂಡ ಸ್ಪಷ್ಟವಾಗಿ ಕೂಡ ಅವರ ಕುಟುಂಬದವರಿಗೆ ತಿಳಿದು ಬರ್ತಾ ಇಲ್ಲ. ಆದರೆ ಸದ್ಯ ಈಗ ವಿಷಯ ತಿಳಿದು ಕೂಡಲೇ ಸ್ಥಳಕ್ಕೆ ಅಂಡರ್ಸನ್ ಪೇಟೆಯ ಪೊಲೀಸರು ಕೂಡ ದೌಡಾಯಿಸಿಬಿಟ್ಟಿದ್ದಾರೆ, ಪರಿಶೀಲನೆ ಕೂಡ ನಡೆಸಿದ್ದಾರೆ. ಹುಡುಗ ಈಗ ಸದ್ಯ ಮಾತನಾಡುವ ಪರಿಸ್ಥಿತಿಯಲ್ಲಿಲ್ಲ. ಕುಟುಂಬದವ್ರಿಗೂ ಕೂಡ ವಿವರಗಳನ್ನು ಕೇಳಿ ತಿಳಿದುಕೊಳ್ತಾ ಇದ್ದಾರೆ, ಯಾಕೆ ಏನಾಯಿತು, ಇವರಿಬ್ಬರ ಮಧ್ಯೆ ಮನಸ್ತಾಪ ಏನಿತ್ತು ಅಂತ ಒಂದಿಷ್ಟು ಅವರ ಗೆಳೆಯ ಗೆಳತಿಯರನ್ನು ಕೂಡ ಸಂಪರ್ಕ ಮಾಡೋ ಪೊಲೀಸರು ಸಂಪರ್ಕ ಮಾಡಿ ಒಂದಿಷ್ಟು ಮಾಹಿತಿಗಳನ್ನು ತರಿಸ್ಕೊಳ್ತಾ ಇದ್ದಾರೆ. ಆದರೆ ನಾನು ಆರಂಭ ಹೇಳಿದ್ನಲ್ಲ, ಇತ್ತೀಚೆಗೆ ಹೊಂದಾಣಿಕೆಯ ಕೊರತೆ, ಎಸ್ಪೆಷಲಿ ಒಂದು ಈಗೋ ಹರ್ಟ್ ಅನ್ನೋದೊಂದು ಬಂದುಬಿಟ್ರೆ, ನಾನು ನನ್ನದು ಅನ್ನೋದೊಂದು ಬಂದುಬಿಟ್ರೆ, ಜೊತೆಗೆ ಈ ಪ್ರೀತಿ ಪ್ರೇಮಗಳ ಕತೆಗಳು ಕೂಡ ಇರುತ್ತೆ. ಇವರಿಬ್ಬರ ನಡುವೆ ಆ ರೀತಿಯಾದಂಥ ಕತೆಗಳಿತ್ತೋ ಇಲ್ವೋ ಅನ್ನೋದು ಇನ್ನೂ ಕೂಡ ಸ್ಪಷ್ಟವಾಗಿ ಗೊತ್ತಾಗಬೇಕಾಗಿದೆ. ಆದರೆ ಅನ್ಯೋನ್ಯವಾಗಿ ಬಾಳಬೇಕಾಗಿದ್ದಂಥ ಜೋಡಿ ಈಗ ಮದುವೆಯಾದ ದಿನವೇ ಆಸ್ಪತ್ರೆಯನ್ನು ಸೇರಿಬಿಡ್ತಲ್ಲ, ಅದು ಕೂಡ ಒಂದು ಸಾವನ್ನು ಅಪ್ಪಿರೋ ದೃಶ್ಯವೂ ಕೂಡ ಅಲ್ಲಿ ಕಾಣಸಿಗ್ತಾ ಇರೋದು. ಏನು ಇದಕ್ಕೆ ನೀವು ಕೂಡ ಕಮೆಂಟ್ಸ್ ಮುಖಾಂತರವೇ ತಿಳಿಸ್ಬೇಕು ಈ ರೀತಿಯಾದಂಥ ಘಟನೆಗಳು ನಡೆದಾಗ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.